PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಈ ಬಾರಿ ನಡೆದ SSLC ಪರೀಕ್ಷೆಯಲ್ಲಿ ನಮ್ಮ ಸ್ನೇಹಿತರಾದ MN Srinivas ಮತ್ತು ಭಾಗ್ಯಮ್ಮ ಮುಸ್ಕೊಂಡ್ಲಿ ದಂಪತಿಗಳ ಮಗಳಾದ ರಶ್ಮಿತಾ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ 98% ಗಳಿಸುವ ಮೂಲಕ ಗುಬ್ಬಿ ತಾಲೂಕಿಗೆ ಕೀರ್ತಿ ತಂದಿದ್ದಾಳೆ. ಈ ಹಿನ್ನೆಲೆಯಲ್ಲಿ ಆಗಮಿಸಿದಂತಹ ರಶ್ಮಿತಾ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ SSLC ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿ ಓದಿದರೆ ಹೆಚ್ಚಿನ ಅಂಕಗಳನ್ನು ಗಳಿಸಬಹುದು ಎಂಬುದನ್ನು ಆಕೆ ಓದಿದಂತಹ ರೀತಿ ನೀತಿಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಳ್ಳಲಾಯಿತು.
ನಾನು ಶುಭೋದಯ ಗರ್ಲ್ಸ್ ಹೈಸ್ಕೂಲಲ್ಲಿ ಓದಿದ್ದು. ನನಗೆ ಗೊತ್ತಿಲ್ಲ
ಈಗ ಎಷ್ಟು ಟೋಟಲ್ ಪರ್ಸೆಂಟೇಜ್ ತಗೊಂಡಿದ್ದೀರಾ, ಯಾವ ಥರ ಓದಿರಿ?
ಯಾವ ಥರ ಓದಿದೆ ಅಂದರೆ, ತುಂಬ ಕಾನ್ಸಂಟ್ರೇಟ್ ಮಾಡಿ ಟೀಚರ್ಸ್ ಏನು ಹೇಳ್ಕೊಟ್ಟಿದ್ರು ಅದೆಲ್ಲ ಚೆನ್ನಾಗಿ ಫಾಲೋ ಮಾಡಿ, ಮತ್ತು ವರ್ಕ್ ಮಾಡಿ ಚೆನ್ನಾಗಿ ಓದಿದ್ದೆ.
ಹ್ಞೂ.
ಮತ್ತು ನಮ್ಮಪ್ಪ ತುಂಬ ಸಪೋರ್ಟ್ ಮಾಡಿದರು, ನಮ್ಮಮ್ಮನೂ ಅಷ್ಟೇ.
ಹಾಂ ಹಾಂ ಹಾಂ. ಟೀಚರ್ಸು
ಟೀಚರ್ಸು ಫುಲ್ ಸಪೋರ್ಟ್ ಮಾಡಿದ್ದಾರೆ.
ಎಷ್ಟು ಅವರ್ ಓದ್ತಾಯಿದ್ರಿ ಡೈಲಿಯಾ?
ನಾನು ಡೈಲಿ ಒಂದು 5 to 6 hour.
ಬೆಳಗ್ಗೆ ಎಷ್ಟು ಗಂಟೆಗೆ ಓದ್ತಿದ್ರಿ?
ಬೆಳಗ್ಗೆ ಓದ್ತಾ ಇರಲಿಲ್ಲ, ನೈಟ್ ಫುಲ್ ಓದಿ ಬೆಳಗ್ಗೆ ಲೇಟಾಗಿ ಎದ್ದೇಳ್ತಿದ್ದೆ.
ಹ್ಞೂ. ನೈಟು ಎಷ್ಟು ಗಂಟೆವರೆಗೂ ಓದ್ತಿದ್ರಿ?
ನೈಟು 12 o'clock 1 o'clockವರೆಗೂ ಓದ್ತಿದ್ದೆ.
ಬೆಳಗಿನ ಜಾವ 5 ಗಂಟೆಗೆ ಏಳೋದು ಅದು?
ಬೆಳಗ್ಗೆ ಬೇಗ ಏಳ್ತಿರ್ಲಿಲ್ಲ, ನೈಟ್ ಫುಲ್ ಓದಿ ಬೆಳಗ್ಗೆ ರೆಸ್ಟ್ ಮಾಡ್ತಿದ್ದೆ.
ಹಾಂ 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 ಹಾಂ. ಎಲ್ಲ ಯಾವ ಸಬ್ಜೆಕ್ಟಲ್ಲಿ ಜಾಸ್ತಿ ತಗೊಂಡಿದ್ದೀರಾ?
ನಂದು ಕನ್ನಡ ಮತ್ತು ಹಿಂದಿಯಲ್ಲಿ ಔಟ್ ಆಫ್ ಔಟ್ ಬಂದಿದೆ.
ಹಾಂ.
ಇಂಗ್ಲೀಷಲ್ಲಿ 99, ಇನ್ಯಾವುದ್ರಲ್ಲೂ
ಒಂದು ಈಗ PUCನಲ್ಲಿ ಯಾವ್ದು ತಗೋಬೇಕು ಅಂತ ಇದ್ದೀರಾ, ಏನಾಗಬೇಕು ಅಂತ ಇದ್ದೀರಾ ಮುಂದೆ?
98. PUCಯಲ್ಲಿ ಸೈನ್ಸ್ ತಗೋಬೇಕು, ಮತ್ತು ಡಾಕ್ಟರ್ ಆಗ್ಬೇಕು ಅಂದ್ಕೊಂಡಿದ್ದೀನಿ.
ಹಾಂ, ಹೌದಾ?
ನಾನು ದೊಡ್ಡ.
ಹಾಂ. ಯಾವ ಗುಬ್ಬಿನಲ್ಲಿ ಯಾವ ಸ್ಕೂಲ್ ನಿಮ್ಮದು?
ಗುಬ್ಬಿಯಲ್ಲಿ ಶುಭೋದಯ ಸ್ಕೂಲು ಮತ್ತು ನಮ್ಮ ಹೌದು, ಸ್ಕೂಲ್ ಟ್ಯೂಷನ್ಗೆ ಹೋಗ್ತಾಯಿದ್ದೆ.
ಹಾಂ ಹಾಂ. ಟ್ಯೂಷನ್ನೆಲ್ಲ ಅಲ್ಲೇ ಮಾಡ್ತಾಯಿದ್ರಾ? ಹಾಂ ಹಾಂ
ಮತ್ತು ನಮ್ಮ ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಚೆನ್ನಾಗಿ ಪಾಠ ಮಾಡಿದ್ದಾರೆ, ಅವ್ರಿಗೆ thanks ಹೇಳ್ತೀನಿ.
ಹಾಂ. PUCನಲ್ಲೂ ಔಟ್ ಆಫ್ ಔಟ್ ತಗೊಂಡು ರ್ಯಾಂಕ್ ಬರಬೇಕು ಅಂತ ಎಲ್ಲ ಟ್ರೈ ಮಾಡ್ತಾರೆ. ಹ್ಞೂ ಹ್ಞೂ. PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.